ಚನ್ನಗಿರಿಯಲ್ಲಿ ಆದಿಲ್ ಸಾವು ಹಾಗೂ ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟ ಪ್ರಕರಣ ವಿಚಾರ ಸ್ವಾಭಿಮಾನಿ ಪಕ್ಷದ ಜಿ ಬಿ ವಿನಯ್ ಕುಮಾರ್ ಇಂದು ಆದಿಲ್ ನಿವಾಸಕ್ಕೆ ಹಾಗೂ ಪೊಲೀಸ್ ಠಾಣೆಗೆ ಭೇಟಿ ನೀಡಿದ್ರು. ಮೊದಲಿಗೆ ಆದಿಲ್ ನಿವಾಸಕ್ಕೆ ತೆರಳಿದ ವಿನಯ್ ಕುಮಾರ್ ಆದಿಲ್ ಪತ್ನಿ ಹಾಗೂ ತಂದೆಗೆ ಸಾಂತ್ವನ ಹೇಳಿದ್ರು. ಇದೇ ವೇಳೆ ಮೃತ ಆದಿಲ್ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೆರವಾಗುವಂತಹ ವಿಶ್ವಾಸವನ್ನ ಕೂಡ ವ್ಯಕ್ತಪಡಿಸಿದ್ರು ಮತ್ತು ಸ್ಥಳದಲ್ಲೇ ಇಪ್ಪತ್ತೈದು ಸಾವಿರ ಹಣ ನೀಡಿ ಸಂಕಷ್ಟದಲ್ಲಿರುವಂತಹ ಕುಟುಂಬಕ್ಕೆ ನೆರವಾದ್ರು. ನಂತರ ಮಾತನಾಡಿದ ಅವರು, ಘಟನೆ ನಡೆದ ದಿನ ಆವೇಶ ಆಕ್ರೋಶದಿಂದ ಅನಾಹುತ ನಡೆದು ಹೋಗಿದೆ. ಪೊಲೀಸ್ ಠಾಣೆ ಸಾರ್ವಜನಿಕ ಆಸ್ತಿ, ಹಾಗಾಗಿ ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟ ಮಾಡಿದ್ದು ಸರಿಯಲ್ಲ, ಅದು ಕಾನೂನು ಬಾಹಿರ. ಈ ಘಟನೆಯಲ್ಲಿ ತಪ್ಪಿತಸ್ಥರಲ್ಲದವರಿಗೂ ಕೂಡ ಶಿಕ್ಷೆಗೆ ಒಳಪಡಿಸಲಾಗಿದೆ. ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆಯಾಗಬೇಕು, ಜೊತೆಗೆ ಆದಿಲ್ ಸಾವಿನ ಬಗ್ಗೆಯೂ ಕೂಡ ತನಿಖೆ ನಡೆಸಬೇಕು ಅಂತ ಆಗ್ರಹಿಸಿದ್ರು. ಕೆಲವರು ಈ ಘಟನೆಯನ್ನ ತಮ್ಮ ರಾಜಕೀಯ ದಾಳಕ್ಕೆ ಬಳಸಿಕೊಳ್ಳುವ ಯತ್ನ ಮಾಡ್ತಿದ್ದಾರೆ. ಹಾಗಾಗಿ ತಾಲೂಕಿನ ಜನರು ಇಂತಹ ಘಟನೆ ಮತ್ತೆ ಮರುಕಳಿಸದಂತೆ ಎಚ್ಚರಿಕೆ ವಹಿಸಬೇಕು ಅಂತ ತಿಳಿ ಹೇಳಿದ್ರು. ಇನ್ನು ಆದಿಲ್ ಗ್ರಾಮದಲ್ಲಿ ಮನೆಯಲ್ಲಿ ದುಡಿಯುವಂತಹ ವ್ಯಕ್ತಿಗಳು ಊರು ಬಿಟ್ಟಿರುವಂತಹ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿದ ವಿನಯ್ ಕುಮಾರ್, ಪೊಲೀಸರೆಂದರೆ ಎಲ್ಲರಿಗೂ ಭಯ. ಇಂತಹ ಘಟನೆಗಳು ನಡೆದಾಗ ಎಲ್ಲಿ ನಮ್ಮ ಮೇಲೆ ಆರೋಪ ಬರುತ್ತದೆಯೋ ಅಂತ ಈ ರೀತಿಯಾದಂತಹ ವಾತಾವರಣ ನಿರ್ಮಾಣವಾಗುವುದು ಸಹಜ. ಹಾಗಾಗಿ ಪೊಲೀಸರು ಗ್ರಾಮಗಳಲ್ಲಿ ಭಯದ ವಾತಾವರಣವನ್ನ ಹೋಗಲಾಡಿಸಿ ಜನರಲ್ಲಿ ಭರವಸೆ ಹಾಗೂ ಆತ್ಮಸ್ಥೈರ್ಯ ಮೂಡಿಸುವ ಕೆಲಸ ಮಾಡಲಿ ಅಂತ ಹೇಳಿದ್ರು. ವರದಿ Nallur Mohammed Asif, A B News, Channagiri.
ಅಲ್ಲ, ಈ ಚನ್ನಗಿರಿನಲ್ಲಿ ಏನು ಒಂದು ಪೊಲೀಸ್ ಸ್ಟೇಷನ್ ಮೇಲೆ ಒಂದು ಅಟ್ಯಾಕ್ ಆಯಿತು, ಅದಕ್ಕಿಂತ ಮುಂಚೆ ಏನೊಂದು ಡೆತ್ ಆಯಿತು. ಅದು ಡೆತ್ ಲಾಕಪ್ ಡೆತ್ ಏನು ಅಂತ ತನಿಖೆಯಿಂದ ಗೊತ್ತಾಗುತ್ತೆ, ಯಾರು ಅದನ್ನು ಕನ್ಕ್ಲೂಡ್ ಮಾಡಬಾರ್ದು. ಅವತ್ತು ರಾತ್ರಿ ಆವೇಶದಲ್ಲಿ ಆವೇಗದಲ್ಲಿ ಯಾರ್ಯಾರು ನೊಂದಿದ್ರು ಅಥವಾ ಅದರಲ್ಲಿ ಸಂಬಂಧ ಇಲ್ದಿರೋರು ಕೂಡ ಬಂದು ಇಲ್ಲಿ ಕಲ್ಲಿನ ದಾಳಿ ಮಾಡಿದ್ದಾರೆ. ಒಂದು ಸರ್ಕಾರದ ಪ್ರಾಪರ್ಟಿ ಪೊಲೀಸ್ ಸ್ಟೇಷನ್ನು ಅಥವಾ ಪೊಲೀಸ್ ಸಿಬ್ಬಂದಿ ಅವರ ಕಾರ್ಯದ ನಿರ್ವಾಹಿತರೆಲ್ಲ ಇದ್ದಾಗ ಅವ್ರ ಮೇಲೆ ಒಂದು ಅಟ್ಯಾಕ್ ಮಾಡೋದಿದೆಯಲ್ಲ, ಅದು ಕಾನೂನು ಬಾಹಿರ. ಅದು ಎಕ್ಸಾಕ್ಟಾಗಿ ಯಾರು ಮಾಡಿದ್ದಾರೆ ಅವರನ್ನು ಗುರುತಿಸಿ ಅವ್ರನ್ನ ಬಂಧಿಸಿ ಶಿಕ್ಷೆ ಆಗಲಿ, ಜೊತೆಗೆ ಅವ್ರಿಗೂ ಕೂಡ ನ್ಯಾಯ ಸಿಗಲಿ. ಆಮೇಲೆ ಏನೋ ಒಂದು ಜೀವ ಹೋಗಿದೆಯಲ್ಲ, ಅದು ಕೂಡ ನಿಲ್ಲಬೇಕು. ಒಟ್ಟಿನಲ್ಲಿ ಏನಪ್ಪ ಅಂತಂದರೆ, ಇವತ್ತು ಪೊಲೀಸ್ ಸ್ಟೇಷನ್ಗೆ ನಾನು ಬಂದು ಮಾನವೀಯತೆ ಮೆರೀರಿ ಅಂತ ಹೇಳಿದ್ದೀನಿ. ಅವತ್ತು ತುಂಬ ಆವೇಶದಿಂದ ಕ್ರಿಮಿನಲ್ ರೆಕಾರ್ಡ್ ಇಲ್ಲದೆ ಇರುವಂಥವ್ರು ಕೂಡ ಪಾಲ್ಗೊಂಡಿರ್ಬೋದು, ಅಂಥವ್ರನ್ನ ವಾರ್ನಿಂಗ್ ಮಾಡಿಬಿಡಿ. ಕ್ರಿಮಿನಲ್ ರೆಕಾರ್ಡ್ ಇರೋರು ಉದ್ದೇಶ ಪೂರ್ವಕವಾಗಿ ಮಾಡಿರೋಂಥವ್ರನ್ನ ಬಂಧಿಸಿ ಶಿಕ್ಷೆ ಕೊಡಿ. ಹಾಗೆಯೇ ಪೊಲೀಸ್ ಸಿಬ್ಬಂದಿಗೂ ಕೂಡ ಒಂದು ರೀತಿಯಲ್ಲಿ ಅನ್ಯಾಯ ಇದೆ, ಏಟೆಲ್ಲ ಬಿದ್ದಿದೆ, ಅವ್ರಿಗೂ ಕೂಡ ನಾವು ಸಾಂತ್ವನ ಹೇಳಿದ್ದೇವೆ. ಆಮೇಲೆ ಇವತ್ತು ಯಾರು ಆದಿಲ್ ಅವ್ರ ಮನೆಗೂ ಕೂಡ ಹೋಗಿ ಅವರ ಮಕ್ಕಳ ಶಿಕ್ಷಣಕ್ಕೂ ಕೂಡ ಏನು ನೆರವು ಮಾಡಬೇಕು ಅದನ್ನು ಕೂಡ ಮಾಡಿ ಬಂದಿದ್ದೀನಿ. ಸೊ ಒಟ್ಟಿನಲ್ಲಿ ಏನಪ್ಪ ಅಂತಂದರೆ, ಸಮಾಜದಲ್ಲಿ ಶಾಂತಿ ನೆಲೆಸೋದು ಭಾಳ ಮುಖ್ಯ ಆಗುತ್ತೆ. ಈ ಒಂದು ಘಟನೆ ಇಲ್ಲಿಗೆ ನಿಂತಿದೆ, ಈಗ ಶಾಂತಿ ಇದೆ ಚನ್ನಗಿರಿನಲ್ಲಿ, ಇದು ಹೀಗೆ ಮುಂದುವರಿಬೇಕು. ಮುಂದಿನ ದಿನಗಳಲ್ಲಿ ಇದು ಈ ರೀತಿ ಟರ್ನ್ ಆಗ್ದಂಗೆ, ಫಾರ್ ಎಕ್ಸಾಂಪಲ್ ಅಷ್ಟೊಂದು ಮಾಬ್ ಬಂದಾಗ ಇಮಿಡಿಯೇಟ್ಲಿ ರೀಇನ್ಫೋರ್ಸ್ಮೆಂಟ್ ಬೇಕಿತ್ತು ಅಂತಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಿಬ್ಬಂದಿಗಳು ಬಂದು ಕಂಟ್ರೋಲ್ ಮಾಡಬೇಕಿತ್ತು. ಅದು ಕೂಡ ಅವತ್ತು ಆಗಿರಲಿಲ್ಲ. ಸೊ ಮುಂದಿನ ದಿನದಲ್ಲಿ ಅದಕ್ಕೂ ಎಚ್ಚರ ವಹಿಸಬೇಕು. ಆಮೇಲೆ ಎಫ್ ಐ ಆರ್ ಆದಮೇಲೆ ಮಾತ್ರ ಅರೆಸ್ಟ್ ಮಾಡಬೇಕನ್ನೋದು ಅದು ಕಂಪಲ್ಸರಿ ಆಗಿ ಮುಂದಿನ ದಿನದಲ್ಲಿ ಬರಬೇಕು. ರ್ಯಾಂಡಮ್ ಆಗಿ ಯಾರು ಅರೆಸ್ಟ್ ಆಗಬಾರ್ದು. ಹಂಗಾಗಿ ಓಡ್ ಹೋದವರೆಲ್ಲ ತಪ್ಪು ಮಾಡಿದವರು ಅಂತಂದು ಕೂಡ ಭಾವಿಸಬಾರ್ದು. ಕೆಲವೊಬ್ಬರು ಒಂದು ಸಮಾಜದಲ್ಲಿ ಸ್ಥಾನಮಾನ ಗಳಿಸಿರ್ತಾರೆ, ಚಿಕ್ಕದಾಗಿರ್ಬೋದು ದೊಡ್ಡದಾಗಿರ್ಬೋದು, ಒಂದು ಎಲ್ಲೋ ನಮ್ಮನ್ನ ರ್ಯಾಂಡಮ್ ಆಗಿ ಅರೆಸ್ಟ್ ಮಾಡ್ಬೋದು ಅನ್ನೋ ಭಯದಿಂದನೂ ಕೂಡ ಓಡೋಗಿರೋ ಸಾಧ್ಯತೆ ಇರ್ತದೆ. ಹಾಗಾಗಿ ಪೊಲೀಸಲ್ಲಿ ಅದನ್ನೂ ಹೇಳಿದ್ದೀನಿ, ಓಡೋಗಿರೋರು ಬಾಗ್ಲಾಕಿರೋರೆಲ್ಲ ಕ್ರಿಮಿನಲ್ಸ್ ಅಲ್ಲ, ಕೆಲವೊಬ್ಬರು ಎದುರ್ಕೊಂಡಿರ್ತಾರೆ. ಸೊ ಅದನ್ನು ಕೂಡ ಹೋಗ್ಬೇಕು. ಎಲ್ಲದಕ್ಕಿಂತ ಇಂಪಾರ್ಟೆಂಟು ಪೊಲೀಸ್ ಅಂದರೆ ಒಂದು ಭಯ ಏನಿದೆ ಸಮಾಜದಲ್ಲಿ ಅದು ಹೋಗ್ಬೇಕು. ಪೊಲೀಸ್ ಒಂದು ಕಮ್ಯುನಿಟಿ ಪೊಲೀಸಿಂಗ್ ಅಂತ ಬರುತ್ತೆ, ಅಂದರೆ ಸಮಾಜದಲ್ಲಿ ಅವರು ಕೂಡ ನಮ್ಮ ಸ್ನೇಹಿತರಂತ ವರ್ತಿಸ್ಬೇಕು. ಆ ಒಂದು ಬೆಳವಣಿಗೆ ನಮ್ಮ ಸಮಾಜದಲ್ಲಿ ಆಗಬೇಕು. ಎಲ್ಲೋ ಒಂದು ರೀತಿಯಲ್ಲಿ ಇವೆಲ್ಲ ಆಗ್ತಾ ಇಲ್ಲ. ಸೊ ಅದಕ್ಕೂ ಕೂಡ ಏನಾದರೂ ಮುಂದಿನ ದಿನದಲ್ಲಿ ಕಾರ್ಯಕ್ರಮಗಳು ಮಾಡ್ಬೇಕಂತಲೂ ಕೂಡ ಯೋಚನೆ ಮಾಡ್ತಾ ಇದ್ದೀನಿ. ನಾನು ಹೇಳಿದೆ ಐವತ್ತು ಲಿಸ್ಟಲ್ಲಿ ನೋಡಿ ಮುಂಚೆನೆ ಅಮಾಯಕರು ಯಾರಿದ್ದಾರೆ, ಇನ್ನೋಸೆಂಟ್ ಯಾರಿದ್ದಾರೆ, ರ್ಯಾಂಡಮ್ ಆಗಿ ಅರೆಸ್ಟ್ ಮಾಡಬೇಡಿ ಅಂತ ಅದನ್ನು ಕೇಳ್ಕೊಂಡಿದ್ದೀನಿ. ಮಾನವೀಯತೆ ಮೆರೀಲಿ ಅಂತಲೂ ಹೇಳಿದ್ದೀನಿ.